ಏನತ್ತಾಗ ನಾವೇ ಸರಿಯಾ? ಸೊಸೆ ತಂದ್ರು ನಾವು ಮಾಡೋದು ತಪ್ಪಿಲ್ಲ. ಎಲ್ಲ ಸೊಸೆ ಕೈಲಿ ಮಾಡಿಸ್ಕೊಂಡು ಆರಾಮಾಗವ್ರೆ. ನಾನು ಅವ್ರ ಜೊತೆನೇ ಉಜ್ಜೋದಾಯ್ತು. ಏನತ್ತಾಗೆ ನಾವು ಎಷ್ಟು ಸತಿ ಅಂತ ಬಡ್ಕೊಳ್ಳೋದು, ಹೇಳಕ್ ನಮಗೆ ನಾಚಿಕೆ. ದಿನವಾ ದಿನ ಹೇಳ್ಬೇಕಾ? ಒಂದಿನ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಸಾಯ ಗಂಟ ತಪ್ಪಿದ್ದಲ್ಲ ಬಿಡು ನನಗೆ. ಅಯ್ಯೋ ಕರ್ಮ. ಅಯ್ಯಯ್ಯೋ ಅತ್ತೆ ಅವಾಗಲೇ ಪಾತ್ರೆ ತೊಳೆಯಕ್ಕೆ ಹೇಳಿದ್ರಲ್ವಾ ನನಗೆ, ಮರ್ತೇ ಬಿಟ್ನಲ್ಲ. ಅದಕ್ಕೆ ಬೇರೆ ಕೋಪ ಮಾಡ್ಕೊ ತೊಳಿತಾವ್ರೆ. ಇವಾಗ ನಾನು ಹೊರಗಡೆ ಹೋಗ್ತೀನಿ ಅಂದರೆ ಏನಂತಾರೋ ಏನೋ. ಛೇ, ಮರ್ತೆ ಹೋಯ್ತು, ಪಾತ್ರೆನೂ ತೊಳಿಲಿಲ್ಲ. ಕೋಪ ಮಾಡ್ಕೊಂಡು ತೊಳಿತಾವ್ರೆ. ಇವಾಗ ಕೇಳೋದು ಬೇಡವೋ? ಇರಲಿ, ಇವ್ರೇನು ಅಂತಾರೆ ಅಂತ ನಾನು ನನ್ನ ಪ್ರಯತ್ನನ ಬಿಡೋಕ್ಕಾಗತ್ತಾ? ಇಲ್ಲ ಇಲ್ಲ, ಇವತ್ತು ಹೋಗಿ ಕೇಳಬೇಕು, ಮೀಟ್ ಮಾಡಿ ಅದೇನಂತೇಳಿ ನೋಡೋಣ. ಅತ್ತೆ ಅತ್ತೆ, ಏನು ಇಸ್ಸಿಯಪ್ಪ ಏನಂತ ಅತ್ತೆಗೆ? ಲಾ ಎಷ್ಟೊತ್ತಾಯ್ತು ನಿನ್ಗೆ ಹೇಳಿ ನಾನು ಪಾತ್ರೆ ಒಂಚೂರು ಬೆಳಗ್ಬಿಡು ಅಂತ. ಏನು ಒಣಗ್ತಾ ಕೂತವೆ ಬಿಸ್ಲಲೆಯ, ಜ್ಞಾನ ಬೇಡ ಮನ್ಸನ್ಗೆ. ಎಷ್ಟೊತ್ತಿ ಅಂತ ಬಡ್ಕೊಳ್ಳೋದು ನಾವು? ಏನ್ ನೀವೇ ಸರಿಯಾ? ನೋಡ್ ಕಲ್ತ್ಕೋ ಅಕ್ಕಪಕ್ಕದಲ್ಲೆಲ್ಲ ಹೆಂಗಿದ್ದಾರು ಅಂತ. ಏನು ಹೊಟ್ಟೆ ಉರ್ಸ್ ಮಡ್ಗುವೆ ನನ್ನ. ಎಲ್ಲಿಗೆ ನಿಂತಿದ್ಯಾ ಅಲ್ಲೇ ಬ್ಯಾಗ್ನ ಹಾಕೊಂಡು? ಅತ್ತೆ ಅದು ಸ್ವಲ್ಪ ಹೊರಗಡೆ ಹೋಗಿ ಬರ್ಬೇಕಿತ್ತು. ಹ್ಞೂ ನಿಂತ್ಕೊಬಿಡು ಡೈಲಿಯ, ಬ್ಯಾಗ್ನ ಹರಕೊಂಡು ಹರಕೊಂಡು ಅಲ್ಗೋಯ್ತೀನಿ ಇಲ್ಗೋಯ್ತೀನಿ ಅಂತ. ಮನೇಲಿ ಒಂದು ಭಂಗ ಮುಟ್ಬೇಡ. ಎಷ್ಟು ಸತಿ ಬಡ್ಕೊಳ್ಳೋದು ನಾವು ತಾನೇ? ಡೈಲಿ ಡೈಲಿ ಹೇಳ್ಬೇಕಾ? ಒಂದಿನ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಮನ್ಸ. ಏನ್ ಮಾಡಿದ್ನೇ ಮಾಡ್ತಾಳೆ, ನಾನು ಹೇಳಿದ್ನೇ ಹೇಳ್ತಾ ಇರೋದು, ಮಾಡಿದ್ನೇ ಮಾಡ್ತಾ ಇರೋದೆಯ. ಎಲ್ಗೋಯ್ತಿದ್ದಿ, ಏನ್ ಮಾಡಕ್ಕೆ ಈಗ? ಅದು ಹುಸಿ ಕೆಲಸ ಇತ್ತು. ಅದೇ ಏನ್ ಕೆಲಸ ಅಂತ? ಅಯ್ಯೋ ಅದು ಪಾರ್ಲರ್, ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು. ಓಹೋ ಅದೊಂದು ಬಾಕಿ ಅದೇ. ಮೂರ್ ಮೂರ್ ದಿನಕ್ಕೂ ಹೋದಾರ ಪಾರ್ಲರ್ಗೆ. ಚೆನ್ನಾಗಿ ಕಲ್ತಿದೀವಿ ವಾಣಿಯ, ನಿನ್ನಂಗೆ ಕಲ್ತ್ಕೋಬೇಕು ಎಲ್ಲ ಹೆಣ್ಮಕ್ಳಿಗೆ. ಅಯ್ಯೋ ಅತ್ತೆ ಆಮೇಲೆ ಬೈಯೂರಂತೆ, ಇವಾಗ ನಂಗೆ ಅರ್ಜೆಂಟ್ ಇದೆ ಹೋಗ್ತಿದ್ದೀನಿ. ಅಯ್ಯೋ ಬೇಡ ಅಂದ್ರೆ ಇದ್ಬಿಟ್ಟು ನಾ ಮಾತು ಕೇಳ್ಕೊಂಡು ಹೋಗು, ಏನಾರು ಮಾಡ್ಕೋಗಿ. ಏನು ಕೇಳ್ತಿದ್ದಿ? ಹೇಳಿಲ್ಲ ಅಂದ್ರೆ ಯಾಕೆ ಹೇಳೋಗಿಲ್ಲ ಅಂತೀರಾ, ಹೇಳಿದ್ರೆ ಹಿಂಗಂತೀರಾ. ಏನು ಮಾಡ್ಲಿ, ಮಾಡೋದನ್ನೇ ಮಾಡಕ್ಕಿಲ್ಲ, ಏನು ಮಾಡಿ ಹೋಗು ಸುಮ್ಮನೆ. ಏನತ್ತಾಗೆ ನಮ್ಮ ಜೀವ ತಿಂದಿರಿ ಹಿಂಗೆ. ಹೆಂಗಾದ್ರೂ ಬೈಕೊಳ್ಳಿ, ಹೋಗ್ಬೇಕು ನಾನು ಇವಾಗ. ದುಡ್ಡೆಲ್ಲಿ ಮಡಗಿದಳ ಕಾಣೆ. ಮೂರು ಮೂರು ದಿನಕ್ಕೆ ಹೋಗೋಕೆ ಬ್ಯೂಟಿ ಪಾರ್ಲರ್ಗೆ. ನನ್ನ ಮಗ ಚೀಟಿ ಕಟ್ಟು ಅಂದ್ರೆ ಬ್ಯೂಟಿ ಪಾರ್ಲರ್ ಹೋಗಕ್ಕೆ ಕೊಡ್ತಿದ್ದಾನೇನೋ ಕಾಣೆ. ಇಲ್ಲೇ ಅಲ್ವಾ ಅವ್ರ ಮನೆ? ಯಾವ ಮನೆ ಅಂತ ಗೊತ್ತಾಗ್ತಿಲ್ವಲ್ಲ. ಇದೇ ರೋಡಲ್ಲಿ ಮನೆ ಇರೋದು ಅಂತ ಗೊತ್ತು, ಬಟ್ ಯಾವ ಮನೆ ಅಂತ ಗೊತ್ತಾಗ್ತಿಲ್ವಲ್ಲ. ಕೇಳಿ ನೋಡೋಣ. ಎಕ್ಸ್ಕ್ಯೂಸ್ ಮೀ, ಯಾರು ಮೇಡಮ್? ಇಲ್ಲಿ ಗೌರಿ ಅಂತ ಇದ್ದಾರಲ್ಲ. ಗೌರಿನಾ? ಯಾವ ಗೌರಿ? ಅದು ಅವ್ರ ಹಸ್ಬೆಂಡ್ ಹೆಸರು ಹಾ ವಿನೋದ್ ಅಂತ. ಓ, ಅವ್ರ ಮನೆನಾ? ಅಲ್ಲಿ ನೋಡಿ, ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ಪಿಂಕ್ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಅದೇ ಅವ್ರ ಮನೆ. ಓ ಹೌದಾ, ಸರಿ ಸರಿ, thank you ma'am. ಹಾಂ ದೇವ್ರೇ, ಹಿಂಗಾದ್ರೂ ಅವಳು ನನಗೆ ದುಡ್ಡು ಕೊಡಂಗೆ ಒಪ್ಕೊಬಿಡಂಗೆ ಮಾಡಪ್ಪ ದೇವ್ರೇ, ಪ್ಲೀಸ್. ಗೌರಿ ಗೌರಿ, ಹೋ ರಾಣಿ, ಬಾ ಬಾ ಒಳಗೆ. ಹಾಂ ಬಾ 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 ಒಳಗೆ ಕೂತ್ಕೊಳ್ಳೆ. ಮತ್ತೆ ಹೇಗಿದ್ಯಾ? ಇವತ್ತು ಈ ಕಡೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಮದ್ವೆಗಿದ್ವೆ ಫಿಕ್ಸ್ ಆಯ್ತಾ? ಫಿಕ್ಸ್ ಏನು, ನಂದು ಅವಾಗಲೇ ಮದುವೆ ಆಯ್ತು ಕಣೆ. ಮದ್ವೆ ಆಯ್ತಾ? ಯಾವಾಗ? ಆಗಲೇ ಆಯ್ತು, ಸಿಕ್ಸ್ ಮಂತ್ ಆಯ್ತು. ಓ ಹೌದಾ, ಹೇಳಲೇ ಇಲ್ವಲ್ಲ? ಹೇಳಕ್ಕಾಗಲಿಲ್ಲ ಬಿಡು. ಸರಿ, ಕಾಫಿ ತರ್ತೀನಿರು. ಬೇಡ ಬೇಡ ಕಣೆ, ಏನು ಬೇಡ. ಯಾಕೆ? ಕಾಫಿ ಟೀ ಏನು ಕುಡಿಯಲ್ವಾ? ಜ್ಯೂಸ್ ತರ್ತೀನಿರು. ಇಲ್ಲ ಕಣೆ, ಏನು ಬೇಡ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹಾಂ ಹೇಳು, ಏನು ವಿಷಯ? ನಿಮ್ಮ ಹಸ್ಬೆಂಡ್ ಎಲ್ಲೋದ್ರು? ಅವ್ರ ಆಫೀಸ್ಗೆ ಹೋಗಿದ್ದಾರೆ. ಹೌದಾ? ಯಾಕೆ, ಏನು ಸಮಾಚಾರ? ಅದು ನಿಮ್ಮ ಹಸ್ಬೆಂಡ್ ಕೆಲಸ ಮಾಡ್ತಿದ್ದಾರೆ, ಸೈಡ್ ಬಿಸ್ನೆಸ್ಸು ಮಾಡ್ತಿದ್ದಾರೆ, ಒಳ್ಳೆ ಆದಾಯ ಇದೆ ಅಲ್ವಾ? ಹಾಂ ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಚೆನ್ನಾಗಿದ್ದೀವಿ. ಗೊತ್ತು ಬಿಡು, ಮದುವೆ ಆದ್ಮೇಲೂ ಕಾಲೇಜಿಗೆ ಬರ್ತಿದ್ದೆ, ಹೆಂಗಿದ್ದೆ ಅಂತ ನೋಡಿದ್ದೀನಿ. ನೀನು ಯಾಕೆ ಮದುವೆಗೆ ಕರೀಲಿಲ್ಲ? ಹೆಂಗಿದೆ ಹುಡುಗ, ಏನು ಕೆಲಸ ಮಾಡ್ತಿದ್ದಾನೆ? ಹಾಂ ತುಂಬ ಚೆನ್ನಾಗಿದ್ದಾನೆ, ಅವನು ಬಿಸ್ನೆಸ್ ಮಾಡ್ತಿದ್ದಾನೆ. ಏನು ಬಿಸ್ನೆಸ್ಸು? ಅದು ಯಾವುದೋ ಬಿಸ್ನೆಸ್ಸು, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನಮಗೆ ಒಳ್ಳೆ ಮನೆನೂ ಇದೆ, ಚೆನ್ನಾಗಿದ್ದೀವಿ. ಆದರೆ ಸ್ವಲ್ಪ ಪ್ರಾಬ್ಲಮ್ಮು. ಪ್ರಾಬ್ಲಮ್ಮಾ? ಏನು ಪ್ರಾಬ್ಲಮ್? ಮಾಮೂಲಿ ಫೈನಾನ್ಷಿಯಲ್ ಪ್ರಾಬ್ಲಮ್. ಹೌದಾ? ಹೌದು ಕಣೆ, ಸ್ವಲ್ಪ ಪ್ರಾಬ್ಲಮ್ ಇದೆ. ಏನಿಲ್ಲ, ನನ್ನ ಗಂಡ ಒಳ್ಳೆ ಬಿಸ್ನೆಸ್ ಮಾಡ್ತಾರೆ, ಒಳ್ಳೆ ಮನೆ, ಕಾರು ಎಲ್ಲ ಇದೆ. ಆದರೂ ಸ್ವಲ್ಪ ಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ನಿನ್ನ ಸಹಾಯ ಕೇಳೋಣ ಅಂತ ಬಂದೆ. ನನ್ನ ಸಹಾಯನಾ? ಏನು? ಅದು ನೀನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಐದು ಲಕ್ಷ ದುಡ್ಡಿದ್ರೆ ಬೇಕಿತ್ತು ಕಣೆ. ಏನು ಐದು ಲಕ್ಷನಾ? ಏನೇ ಐದು ಲಕ್ಷನ? ಏನೋ ಒಂದು ಐದು ಸಾವಿರ ಕೇಳ್ತೀನಿ ಅನ್ನೋ ಥರ ಕೇಳ್ತಿದ್ಯಾ? ಅಯ್ಯೋ, ನಿಮ್ಗೆ ಅದೇ ಥರ ಅಲ್ವಾ? ತುಂಬ ದುಡ್ಡಿದೆ ಅಲ್ವಾ ನಿಮ್ಮ ಹತ್ರ? ಪ್ಲೀಸ್ ಒಂದು ಐದು ಲಕ್ಷ ಅಡ್ಜಸ್ಟ್ ಮಾಡಿಕೊಡೆ. ಒಂದೇ ಒಂದು ತಿಂಗಳು ಅಷ್ಟೇ, ಆಮೇಲೆ ವಾಪಸ್ ಕೊಟ್ಬಿಡ್ತೀನಿ. ಒಂದು ಸಾವಿರ ಎಕ್ಸ್ಟ್ರಾ ಕೊಡ್ತೀನಿ. ಏನು? ಇಲ್ಲ ಕಣೆ, ನನ್ನ ಹತ್ರ ಎಲ್ಲಿ ಬರುತ್ತೆ ಅಷ್ಟೊಂದು ದುಡ್ಡು? ನೋಡೆ, ದೊಡ್ಡ ಮನ್ಸು ಮಾಡು. ಏನು ಪ್ರಾಬ್ಲಮ್ಮು? ಏನಕ್ಕೆ ಅಷ್ಟೊಂದು ದುಡ್ಡು? ಅದೇ ನಮ್ಮ ಹಸ್ಬೆಂಡು ಬಿಸ್ನೆಸ್ ಮಾಡ್ತಿದಾರಲ್ಲ, ಅದಕ್ಕೆ ಬಂಡವಾಳ ಬೇಕಿತ್ತು. ಬಂಡವಾಳನ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರಾ? ಇಲ್ಲ ಇಲ್ಲ, ಅವಾಗಿಂದನೂ ಮಾಡ್ತಿದ್ದಾರೆ, ಆದರೆ ಇವಾಗ ಸ್ವಲ್ಪ ಎಕ್ಸ್ಟ್ರಾ ಬೇಕಿತ್ತು ಅದಕ್ಕೆ. ಏನು ಬಿಸ್ನೆಸ್ಸು? ಅಯ್ಯೋ, ಏನು ಹೇಳಿ ಇವಳಿಗೆ. ಹಾಂ, ಫರ್ನಿಚರ್ಸ್ ಅದನ್ನು ಸೇಲ್ ಮಾಡ್ತಾರೆ. ಬಾಡಿಗೆ ಮಳಿಗೆ ತಗೊಂಡು ಮಾಡ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ತರಿಸ್ಬೇಕಿತ್ತು, ಅದಕ್ಕೋಸ್ಕರ ಅಷ್ಟೇ. ಅದೆಲ್ಲ ಸರಿ, ಆದರೆ ನನ್ನ ಹತ್ರ ದುಡ್ಡು ಎಲ್ಲಿ ಬರುತ್ತೆ ಅಷ್ಟೊಂದು? ನೋಡೆ. ಅಯ್ಯೋ, ಅಷ್ಟೊಂದು ದುಡ್ಡೆಲ್ಲ ನಾನು ಇಟ್ಕೊಳ್ಳಲ್ಲ, ನಮ್ಮ ಮನೆಯವರು ಅಷ್ಟು ಕೊಡಲ್ಲ. ಏನೋ ಒಂದು ಐವತ್ತು ಸಾವಿರ ಇರ್ಬೋದೇನೋ ನನ್ನ ಹತ್ರ ಅಷ್ಟೇ, ಬಿಟ್ಟರೆ ಇನ್ನಿಲ್ಲ. ಅದು ನಿಮ್ಮ ಮನೆಯವ್ರ ಹತ್ರ ಕೇಳು, ಈ ಥರ ನನ್ನ ಫ್ರೆಂಡ್ ಹಸ್ಬೆಂಡ್ ಏನೋ ಮಾಡ್ತಿದ್ದಾರೆ, ಅದಕ್ಕೆ ಸಾಲ ಕೇಳ್ತಿದ್ದಾಳೆ, ಈ ಥರ ಫರ್ನಿಚರ್ ಶಾಪ್ ಇಟ್ಟಿದ್ದಾರೆ ಅಂತ ಹೇಳು. ನೀನು ರಿಕ್ವೆಸ್ಟ್ ಮಾಡ್ಕೊ, ಕೊಡ್ತಾಳೆ ಕೊಡಿ ಅಂತ. ನೀನು ಹೇಳಿದ್ರೆ ಕೇಳ್ತಾರೆ ಅನ್ಸುತ್ತೆ. ಅಯ್ಯೋ ಇಲ್ಲಪ್ಪ, ಅಷ್ಟೊಂದು ದುಡ್ಡೆಲ್ಲ ಆಗಲ್ಲ ಕಣೆ, ಅರ್ಥ ಮಾಡ್ಕೊ, ಹೆಂಗೆ ಕೊಡ್ತಾರೆ ಅವರು? ಪ್ಲೀಸ್ ಪ್ಲೀಸ್ ಗೌರಿ, ನನಗೆ ಗೊತ್ತಿರೋ ಹಂಗೆ ನೀನೊಬ್ಳೇ ರಿಚ್ ಆಗಿರೋದು, ಬೇರೆಯವ್ರು ಯಾರಿದ್ದಾರೆ ಹೇಳು? ನೀನೊಬ್ಳೇ ನನಗೆ ಗೊತ್ತಿರೋದು. ಅದಕ್ಕೆ ನೀನು ಖಂಡಿತ ಸಹಾಯ ಮಾಡ್ತೀಯಾ ಅಂತ ಹುಡ್ಕೊಂಡು ಬಂದಿದ್ದೀನಿ, ಇಲ್ಲ ಅಂತ ಬರೀ ಕೈಲಿ ಕಳಿಸ್ಬೇಡ್ವೆ. ಅಯ್ಯೋ, ಸಡನ್ನಾಗಿ ಹೇಳಿದ್ರೆ ಹೆಂಗೆ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ? ಸಡನ್ನಾಗಂತ ಏನಿಲ್ಲ, ಒಂದೆರಡು ದಿನ ಟೈಮ್ ತಗೋಬೇಕಾದ್ರೆ ನಿಮ್ಮ ಹಸ್ಬೆಂಡ್ ಹತ್ರ ಮಾತಾಡಿ ಒಪ್ಸಿ ಕೊಡ್ಸೆ ಪ್ಲೀಸ್. ತುಂಬ ಹಿಂಸೆ ಆಗ್ಬಿಟ್ಟಿದೆ, ಅರ್ಥ ಮಾಡ್ಕೊಳ್ಳಿ ನನ್ನ ಕಷ್ಟನ. ನಿನ್ಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ ನನಗೆ ಗೊತ್ತು, ನೀನು ಖಂಡಿತ ನನಗೆ ಸಹಾಯ ಮಾಡೇ ಮಾಡ್ತೀಯ ಅನ್ನೋ ಕಾನ್ಫಿಡೆನ್ಸಲ್ಲಿ ಬಂದಿದ್ದೀನಿ. ಇಲ್ಲ ಅನ್ಬೇಡ್ವೆ, ಇದೊಂದ್ಸಲ ಹೆಲ್ಪ್ ಮಾಡು, ಆಮೇಲೆ ಮುಂದೆ ಏನೇ ಹೆಲ್ಪ್ ಬೇಕಾದರೂ ನಾನು ಮಾಡ್ತೀನಿ ಕಣೆ, ನಾನು ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡು. ನೀನು ಹೇಳಿದ್ರೆ ನಿಮ್ಮ ಹಸ್ಬೆಂಡ್ ಕೊಡ್ತಾರೆ. ಅವಾಗಲೇ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ರಿಗೂ ಎಷ್ಟೊಂದು ಖರ್ಚು ಮಾಡ್ತಿದ್ದೆ, ನನಗಿಲ್ಲ ಅನ್ಬೇಡ ಕಣೆ ಪ್ಲೀಸ್. ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ನನಗೂ ಒಳ್ಳೆ ಟೈಮ್ ಬರ್ತಿದೆ ಇವಾಗ. ಮುಂದೆ ಒಂದು ತಿಂಗಳು, ಅದ್ರ ಮೇಲೆ ಒಂದಿನ ಹೆಚ್ಚು ಕಮ್ಮಿ ಆದರೂ ನೀನು ಏನು ಬೇಕಾದರೂ ಮಾಡು, ಅಷ್ಟರಲ್ಲಿ ವಾಪಸ್ ಕೊಟ್ಬಿಡ್ತೀನಿ. ಪ್ಲೀಸ್ ಗೌರಿ, ಅರ್ಥ ಮಾಡ್ಕೋ. ಸರಿ ಆಯಿತು, ನನ್ನ ಗಂಡ ಬರಲಿ, ಅವ್ರ ಹತ್ರ ಮಾತಾಡ್ತೀನಿ, ಏನು ಹೇಳ್ತಾರೆ ನೋಡೋಣ. ನೋಡೋಣ ಅಂತ ಹೇಳ್ಬೇಡ್ವೆ, ನಿನ್ನ ಧೈರ್ಯ ಕೊಡು, ಖುಷಿಯಿಂದ ಹೋಗ್ತೀನಿ. ಅವ್ರು ಏನು ಹೇಳ್ದೆ ನಾನು ಹೆಂಗೆ ಧೈರ್ಯ ಕೊಡಲಿ? ಅವ್ರ ಹತ್ರ ಮಾತಾಡ್ಬಿಟ್ಟು ನಿನಗೆ ಕಾಲ್ ಮಾಡ್ತೀನಿ, ಆಮೇಲೆ ನೋಡೋಣ. ಸಡನ್ನಾಗಿ ಅಷ್ಟು ದುಡ್ಡು ಅಂದರೆ ನೋಡೋಣ, ಕಾಲ್ ಮಾಡ್ತೀನಿ. ಹೌದಾ, ಮಿಸ್ ಮಾಡಬೇಡ ಕಣೆ ಪ್ಲೀಸ್, ನಿನ್ನನ್ನೇ ನಂಬಿದ್ದೀನಿ. ನಿಮ್ಮ ಮನೆಯವ್ರನ್ನ ಹೆಂಗಾದ್ರೂ ಕನ್ವಿನ್ಸ್ ಮಾಡಿ ಆಮೇಲೆ ನಂಬಿಕೆ ಇಟ್ಟು ಕೊಡು, ಮುಂದೊಂದು ದಿನ ನಾನೇ ನಿನ್ಗೆ ಹೆಲ್ಪ್ ಮಾಡ್ತೀನಿ. ಸರಿ ಆಯಿತು, ನೋಡೋಣ ಬಿಡು. ಸರಿ ಕೂತ್ಕೋ, ಜ್ಯೂಸ್ ಏನಾದರೂ ತರ್ತೀನಿ. ಬೇಡ ಬೇಡ, ನೀನು ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ನನಗೆ ಕಾಲ್ ಮಾಡು. ಒಳ್ಳೆ ವಿಷಯ ಹೇಳಿದ್ರೆ ಬರ್ತೀನಲ್ಲ, ನಾನೇ ಊಟನೇ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಸದ್ಯಕ್ಕೆ ಏನೂ ಬೇಡ, ನಾನು ಹೊರಡ್ತೀನಿ. ಕಾಲ್ ಮಾಡಿ ವಿಷಯ ತಿಳಿಸೋದು ಮಾತ್ರ ಮರಿಬೇಡ, ನನ್ನ ನಂಬರ್ ಕೊಟ್ಬಿಟ್ಟು ಹೋಗ್ತೀನಿ. ಸರಿ ಸರಿ ಆಯಿತು. ಸರಿ ಕಣೆ, ತುಂಬ thanks. Thanks ಯಾಕೆ, ನಾನು ಇನ್ನೂ ದುಡ್ಡೇ ಕೊಟ್ಟಿಲ್ವಲ್ಲ. ಕೊಡ್ತೀಯಾ ಬಿಡು, ಬರ್ತೀನಿ. ಹಾಂ ಸರಿ, ಬಾಯ್ ಗೌರಿ. ಹಾಂ ಸರಿ.
ಇದೇನಿದು, ಇವಳು ಸಡನ್ನಾಗಿ ಬಂದಿದ್ದಾಳಲ್ಲ, ದುಡ್ಡು ಕೇಳ್ತಿದ್ದಾಳೆ, ಬಿಸ್ನೆಸ್ಸು ಅದು ಇದು ಅಂತಿದ್ದಾಳೆ, ಮದುವೆ ಬೇರೆ ಆಗಿದ್ದಾಳೆ. ಐದು ಲಕ್ಷ ದುಡ್ಡು ಹೆಂಗೆ ಕೊಡೋದು? ಯಾವ ನಂಬಿಕೆ ಮೇಲೆ ಕೊಡೋದು? ನಮ್ಮ ಯಜಮಾನ್ರ ಕೇಳೋ ಬೇಡವೋ? ಪಾಪ ಏನೋ ತುಂಬ ಕಷ್ಟ ಅನಿಸುತ್ತೆ, ಅದಕ್ಕೆ ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದ್ದಾಳೆ. ಏನು ಮಾಡಲಿ, ಕೊಡಿಸ್ಬಿಡ್ಲಾ ದುಡ್ಡ? ಆಮೇಲೆ ಏನಾದರೂ ತೊಂದರೆ ಆದರೆ ಅಷ್ಟೊಂದು ದುಡ್ಡು ವಾಪಸ್ ಕೊಡೋಕ್ಕಾಗುತ್ತೆ ಅವಳ ಕೈಲಿ? ಹೆಂಗೆ ನಂಬೋದು, ಯಾವ ನಂಬಿಕೆ ಮೇಲೆ ಕೊಡೋದು? ಹೋಗ್ಲಿ ಬಿಡು, ನಾವು ಆ ಕಷ್ಟದಿಂದನೇ ಬಂದಿದ್ದೀವಿ, ಇವಾಗೇನೋ ಚೆನ್ನಾಗಿದ್ದೀವಿ ಅಂತ ಅದನ್ನೆಲ್ಲ ಮರ್ತು ಬಿಡೋಕ್ಕಾಗುತ್ತಾ? ಏನೋ ಪ್ರಾಬ್ಲಮ್ ಅನ್ಸುತ್ತೆ, ಅದಕ್ಕೆ ಇಲ್ಲಿವರೆಗೂ ಬಂದಿದ್ದಾಳೆ. ಬರಲಿ ನಮ್ಮ ಯಜಮಾನ್ರು ಕೇಳಿ ನೋಡೋಣ. ಮೊದಲು ನಂಬಿಕೆ ಇಡಬೇಕು, ನಂಬೋದು. ಮೊದಲು ನಮ್ಮ ಯಜಮಾನ್ ಹತ್ರ ಮಾತಾಡೋಣ, ಏನಂತಾರೆ ನೋಡೋಣ. ಪಾಪ ಅನ್ಸುತ್ತೆ ಅವಳ ಮುಖ ನೋಡಿದ್ರೆ. ಸದ್ಯ ಹೆಂಗೋ ಕೇಳಿದ್ದೀನಿ, ಅವಳು ನನಗೆ ಕೊಟ್ಬಿಟ್ರೆ ಸಾಕು. ಐದು ಲಕ್ಷ ಕೊಟ್ಟರೆ ಅದನ್ನೆಲ್ಲ ಇನ್ವೆಸ್ಟ್ ಮಾಡಿ ಹತ್ತು ಲಕ್ಷ ಮಾಡ್ಕೋಬೋದು. ಏನೂ ಇಲ್ಲದೆ ಸ್ವಂತವಾಗಿ ಐದು ಲಕ್ಷ ದುಡಿಬೋದು. Wow super. ದೇವ್ರೇ, ಇವಳು ನಂಗೆ ಸಾಲ ಕೊಡೋಂಗೆ ಮಾಡಪ್ಪ. ಅದ್ರಲ್ಲಿ ಒಂದು ಸಾವಿರ ನಿನಗೂ ಕಾಣಿಕೆ ಹಾಕ್ತೀನಿ, ಆಯ್ತಾ? ಸರಿ ಸರಿ, ಮಾಡ್ತೀಯಾ ಅಂತ ಅನ್ಕೊಂಡಿದ್ದೀನಿ. ಅವಳು ನನಗೆ ದುಡ್ಡು ಕೊಡೋ ಅಂತ ಮನ್ಸು ಕೊಟ್ಬಿಡಪ್ಪ ಅವಳಿಗೋಳ್ ಗಂಡಂಗು. ಯಾವತ್ತೂ ಮರೆಯಲ್ಲ ನಿನ್ನ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಕಾಲ್ ಮಾಡಿ ಅವಳು ಏನು ಹೇಳ್ತಾಳೆ ಅಂತ ನೋಡೋಣ. ನನ್ನ ಜೊತೆ ನೀವು ಕಾಯ್ತಾ ಇರಿ. ಹಾಂ, ಈ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹ್ಞೂ, ಬೇಗ ಮನೆಗೆ ಹೋಗಬೇಕು. ಏನು ಕೆಲಸ ಮಾಡಲ್ಲ ಅಂತ ನಮ್ಮ ಅತ್ತೆ ನಮ್ಮೇಲೆ ಫುಲ್ ಗರಮಾಗವ್ರೆ. ಏನು ಮಾಡೋದು, ಕೈಲಿ ದುಡ್ಡಿಲ್ಲ. ದುಡ್ಡು ಬರಲಿ, ಆವಾಗವಾಗ ಒಂದಿಷ್ಟು ದುಡ್ಡು ಬಿಸಾಕಿದ್ರೆ ಎಲ್ಲ ತಪ್ಪಿರ್ತಾರೆ. ಅಲ್ಲಿವರೆಗೂ ನಾನು ತಪ್ಪಿರ್ಬೇಕು. ನೋಡೋಣ ಏನಾಗುತ್ತೆ ಅಂತ. ನನ್ನ ಲೈಫ್ ಚೇಂಜ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಗ್ಬಿಟ್ರೆ ಸಾಕು. ಹಾಂ, ಆ ಬಂಗ್ಲೆ ಥರ ಒಂದು ಮನೆ ಕಟ್ಸ್ಬೇಕು.